ಕಂಚಿನ ಪತ್ರ ನಕಲಂತ್ರಿ ನೀವು ಹುಟ್ಟಿದಂತ ನಿಮ್ಮ ಗೋತ್ರ ಎಲಿಶೆಟ್ಟಿ ಗೋತ್ರದವರಿಪ್ಪ, ಎಲಿಶೆಟ್ಟಿ ಗೋತ್ರದವರಂತ್ರಿ. ನಿಮ್ಮ ಮನೆ ದೇವರು ನಗರೇಶ್ವರ ದೇವರಂತ್ರಿ ಪಾವಿನ್ನ. ನಿಮ್ಮಜ್ಜವರು ಮೊದಲಿರಬೇಕಾದ್ರೆ ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕು ಬಿದ್ರಿ ಕ್ವಾಟಿ ಗೌಡ್ಕಿ ಮಾಡಿದವರಂತ್ರಿ. ನೀವು ಗೌಡಿಕಿ ಮಾಡಿದವರು ಹೆಸರಿಪ್ಪ ನೋಡಿ, ಅವರ ಹೆಸರಿಪ್ಪ ದೊಡ್ಡ ಅಂಕಪ್ಪನವರಂತ್ರಿ, ಸಣ್ಣ ಅಂಕಪ್ಪನವರಂತ್ರಿ. ಹೆಣ್ಣ ಮಗಳು ನೀಲಗಂಗಮ್ಮನವರ ಹೊಲದ ಕಂದಾಯ ಸಂಬಂಧ ಯಾಚೆ ಮಾಡಿ ಏಳು ಮಂದಿ ಪಾಳೆಗಾರನ ಹೊಡೆದು ಇಲ್ಲಿರಬಾರಂತ ಬಿಟ್ಟ ಕೊಟ್ಟ ಇವರ. ದಿಲ್ಲಿ ಪಾಚಿನ ಕಾಲದೊಳಗೆ ಯಾವಾಗ ಬಿಟ್ಟ ಕೊಟ್ಟ ಇವರು ಭೀಮಾ ನದಿ ಹೊಳಿಗೆ ಬಂದವರಂತ್ರಿ. ನಿಮ್ಮದ್ದವರ ಹೊಳಿಗಳ ದಾಟಿಕೊಂಡು ಬಿಟ್ಟು ನಿಂಗದಲ್ಲಿಗೆ ಬಂದವರು ಬರಗಾಲ ಸಂಬಂಧ ಬಿಟ್ಟು ಇಲ್ಲಿರಬಾರಂತ ತಿಳವಳ್ಳಿ ಗ್ರಾಮಕ್ಕೆ ಬಂದವ್ರಿ. ಎಲ್ಲಿ ನೋಡಿ ನಿಮ್ಮ ಅಣ್ಣ ತಮ್ಮರು ಪಾಲು ಹೊಡೆದ್ರಂತ್ರಿ. ಬ್ಯಾಡಗಿ ಗ್ರಾಮಕ್ಕೆ ಒಂದು ಮಂಚಾರ ಒಂದು ಮಂಚಾರ ನೋಡ್ರಿ ಅಪ್ಪ ಬಂಕಾಪುರಿಗೆ ಹೋಗ್ತಿತ್ತ, ಒಂದು ಮಂಚಾರ ತಿಳುವಳಿಗೆ ಹೊಳಿತಿತ್ತಂತ್ರಿ. ಇನ್ನ ಹಿಂದ ದೊಡ್ಡ ಎಂಕಪ್ಪನವರು ಸಣ್ಣ ಎಂಕಪ್ಪನವ್ರಂತ್ರಿ. ದೊಡ್ಡ ಎಂಕಪ್ಪನವ್ರ ಮಗ ರಾಮಪ್ಪನವ್ರಂತ್ರಿ, ಅವ್ರ ಮಗ ಗಿರಿಯಪ್ಪನವ್ರಂತ್ರಿ. ಅವ್ರ ಹೊಟ್ಟಿಯೊಳಗು ದೊಡ್ಡ ಎಂಕಪ್ಪನವ್ರಂತ್ರಿ, ಯಲ್ಲಪ್ಪದ್ದಾರಂತ್ರಿ. ಅವ್ರ ಹೊಟ್ಟಿಯೊಳಗು ಸೋಮಪ್ಪದ್ದಾರಂತ್ರಿ. ಅವ್ರ ಮಕ್ಕಳು ಯಲ್ಲಪ್ಪನವರು, ರಾಮಕೃಷ್ಣಪ್ಪನವರು, ಗೋವಿಂದಪ್ಪನವ್ರಂತ್ರಿ. ನಿಮ್ಮ ಅಜ್ಜಗಳ ರಾಮಕೃಷ್ಣಪ್ಪ ಅಜ್ಜನ ಹೊಟ್ಟಿಯೊಳಗು ಬಾಬಣ್ಣಂತ್ರಿ, ಮಾರುತಪ್ಪನವ್ರಂತ್ರಿ, ದತ್ತಪ್ಪನವ್ರಂತ್ರಿ, ಬಾಬಣ್ಣವ್ರಂತ್ರಿ, ಸುನೋದಮ್ಮ ತಾಯಿಯವ್ರಂತ್ರಿ. ಅವ್ರ ಮಕ್ಕಳು ಸುರೇಶಪ್ಪನವರು, ರಾಘವೇಂದ್ರಪ್ಪನವರು, ಪರಶುರಾಮಪ್ಪನವ್ರಂತ್ರಿ. ಎಲ್ಲಿ ಸುರೇಶಪ್ಪನವರು ಶೈಲಾತಾಯವರಂತ್ರಿ. ಅವ್ರ ಮಕ್ಕಳು ಸಂತೋಷ್ ಅಂತ್ರಿ, ರಜಿತಾ ಅಂತ್ರಿ. ಇನ್ನ ರಾಘವೇಂದ್ರಪ್ಪನವರು ಶೋಭಾ ತಾಯಿಯವರಂತ್ರಿ ಪಾವಿನ್ನ, ನಿಖಿಲ್ ಅಂತ್ರಿ, ಅನುಷಾ ಅಂತ್ರಿ ಪಾವಿನ್ನ. ಪರಶುರಾಮಪ್ಪನವರು ಪದ್ಮಾ ತಾಯಿಯವ್ರ ಹೊಟ್ಟಿಯೊಳಗ ರುಚಿಕಾ ಅಂತ ಪತ್ತಿಕಾ ಅಂತ್ರಿ ಪಾವಿನ್ನ. ಆನಂದಾಗಿ ಮಾರೋತಪ್ಪನವರು ಭಾಗ್ಯಲಕ್ಷ್ಮಿ ಅವರ ಹೊಟ್ಟಿಯೊಳಗ ವಿನಾಯಕಂತ್ರಿ, ವಿನಾಥಂತ್ರಿ. ವಿನ್ನ ಹುಬ್ಬಳ್ಳಿ ಗ್ರಾಮದಲ್ಲಿ ನೋಡ್ರಿ ದತ್ತಪ್ಪನವರು ಲಕ್ಕಮ್ಮನವ್ರ ಹೊಟ್ಟಿಯೊಳಗ ದರ್ಶನ್ ಅಂತ್ರಿ, ಗೀತಾ ಅಂತ್ರಿ. ವಿನ್ನ ದಾವಣಗೆರೆ ಒಳಗೆ ಅಲ್ಲಿ ಹೊಗಳತ್ತೀನ್ರಿ ಅಪ್ಪ. ಆನಂದ ಪೂಜಾಗಿ ಉದ್ದರಾಗಿ ನಮ್ಮ ಅಪ್ಪನ ಮಂಚಾನ ಬೆಳಿಬೇಕು. ನನ್ನ ಮೇಲ್ಗೇರಿ ಸತ್ರ ಮಂಚಾನ ದ್ವಾರದಾಗ.
ಪೆನ್ನುಡಾಯನ.